ಯಾರು ಒಂಜಿ ಮುಕೇಶನ ಅಭಿಮಾನಿ, ಮಲ್ಲ ಮಾರಿ ಮಲ್ಲ ಮುಕೇಶನ ಅಭಿಮಾನಿ. karkala mukesha ಪಂಡ ಬಾರಿ ಬಾರಿ ಮಲ್ಲ ಅಭಿಮಾನಿ ಯಾರು. ಅಂಚದ ಮೇರ್ಲ ಮುಕೇಶನ ಅಭಿಮಾನಿ. ಅಂಚ ಮೊಗುಲ್ ಮೊಗುಲ್ ಮುಕೇಶನ ಒಟ್ಟುಗು ಸುಮಾರು ಜನ ಉಲ್ಲೇರು. ಮುಕೇಶನ ಒಂಜಿ ಫ್ಯಾಮಿಲಿ, ಒಂಜಿ ಫ್ಯಾಮಿಲಿ ಅಂದ್ ಪಂಡಲ ತಪ್ಪ ಅಂದ್ ಪಂಡ ಎಂಗುಲ್ಲ ಮುಕೇಶ ಪಂಡ ನಮನ ಇಲ್ಲಡ್ಲಾವಡು ನಮನ ಊರುಳ್ಳಾವಡು ಬಾರಿ ಅಭಿಮಾನ ಉಂಡು. ಅಂಚ ಅದು ಆ ಒಂಜಿ ಒಂದೆಟ್ ಅರೆಗೆ ಕ್ರೇಜಿ ಬತ್ತನ್ ಮಟ್ಟ ಬೇಲೆದ ನಿಮಿತ್ತ ಪಂಡನಗ ಊರು ಬುಡಾಪುಂಡು. ಅಂಚ ಒಂಜಿ ಒಂದೆಟ್ ಬಂಗೋಡ್ ಬತ್ತದ ಅಣ್ಣ ತಂದ್ರೆ ಅಲ್ತಿರ್ದಂತ ಒಂದು ಸಪೋರ್ಟ್ ಮಲ್ತೊಂದುಲ್ಲೆರ್. ಕೊನೆ ಎರ್ಮಾಲ್ದಾರ್ ಎರ್ಮಾಲ್ದಾರ್ ಆಯ್ತು ಬಂದ್ ಕಾರ್ ಸೇಮ್ ಮಲ್ಪೆ ಅಡ್ಡಪಲ್ಲ ಪೋಂಡು, ಅಡ್ಡಪಲ್ಲ ಇಡ್ಲ ಮೇಡ್ಲು ಮಲ್ತುಂಡು. ಇತ್ತೆ ಕನಪಲ್ಲ ಉಂಡು ಹಂಕರ್ ಜಲ ಐಟ್ಲ ಪೋಯ್ ವರ್ಷ ಮೇಡ್ಲು ಮಲ್ತುಂಡು. ಈ ವರ್ಷ ಎಲ್ಲ ಮೇಡ್ಲು ಮನ್ಪಿನ ಇಪ್ಪು ನಿರೀಕ್ಷೆ ಉಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
Voice of Puttur ತೋಂದಿಪ್ಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇತ್ತೆ ಮೂಜೂರು ಬೆಂಗಾಲ್ ಮನೆ ಸಂತೋಷ್ ಕುಲಾಲ್ ಮೇರ್ನ ತಂಡದೊಟ್ಟುಗುಲ್ಲ. ಆ ತಂಡದ ಒಂಜಿ ಪರಿಚಯ ಮಲ್ತೊಂದು ಬರ್ಕ. ಸರ್ ನಮಸ್ತೆ.
ನಮಸ್ತೆ.
ಈರ್ನ ಪುದರ್?
ಎನ್ನ ಪುದರ್ ಹರೀಶ್ ಶೆಟ್ಟಿ ಪಂಡುದು.
ಹಾ.
ಯಾನ್ ಒಂಜಿ ಇರುವತ್ತೈದು ವರ್ಷ ಇಂಚ ಕಾರ್ಕಳ ಜೀವನದ ಸಡ್ಡೆ ಅಂತ ನೆರ್ಲೆನೊಟ್ಟಿಗೆ ಇರ್ಲೆ. ಬೊಕ್ಕ ಅಂದು ಎನ್ನ ಫ್ರೆಂಡ್ ಸ ಮೂಜೂರು ಬೆಂಗಾಲ್ ಮನೆ ಸಂತೋಷ್ ಕುಲಾಲ್ ಆರ್ ಆಫ್ರಿಕಾಡ್ ಬೇಲೆ ಮಂತೊಂದುಲ್ಲೆರ್. ಇತ್ತೆ ಒಂಜಿ ಐನ್ ವರ್ಷದಿಂಚ ಏರು ಕಟ್ಟುದೆರ್. ಎಂಕುಲು ಮಾತ ಎರ್ಲೆಗ್ ಸ್ಪರ್ಧೆ ಕೊರೊಂದುಲ್ಲ. ಎಂಕುಲು ಬಹುಮಾನದ ನಿರೀಕ್ಷೆಡ್ ಉಲ್ಲ. ಇತ್ತೆ ಈ ಸರ್ತಿ ಒಂತೆ ಏರ್ಲು ಪಾರೊಂದುಲ್ಲ. ಇತ್ತೆ ತೂವೊಡು ಎಂಚ ಅಂದ್. ಪಂಡ ಆರ್ ಉದ್ಯೋಗಡ್ ಆಫ್ರಿಕಾಡ್ ಇಪ್ಪುನಿ. ಒಂತೆ ಕಷ್ಟೊಡು ಆಂಡ ಎರ್ಲೆನ ಮಲ್ಲ ಅಭಿಮಾನಿ ಕಂಬ್ಳದ. ಅಂಚಾದ್ ಏರು ಕಟ್ಟೊಡು ಪನ್ಪುನ ಆಸೆಡ್ ಏರು ಕಟ್ಟುದೆರ್.
ವಾ ವಿಭಾಗದ ಸ್ಪರ್ಧೆ ಮಲ್ತೊಂದುಲ್ಲ ಸರ್?
ಎಂಕುಲು ನಾಯರ್ದ ಎಲ್ಯ ಬೊಕ್ಕ ಬಲ್ಲದ ಎಲ್ಯ. ಇನಿ ಮೂಲು ಬಲ್ ನಾಯರ್ದ ಎಲ್ಯಟ್ ಸ್ಪರ್ಧೆ ಮಂತೊಂದುಲ್ಲ.
ಇನಿ ಮಾತಾ ಕಂಬ್ಳಗ್ ಪೋಪರಿ?
ಎಂಕುಲು ಹೆಚ್ಚಿನ ಕಂಬಳ ಪೋಪ. ಇತ್ತೆ ಈ ಸರ್ತಿ ಪೋಪ. ಈ ಸರ್ತಿ ಪಂಡ ಇಂಬೆ ಎಡ್ಡೆ ಪಾರುವೆ. ಅಂಚಾದ್ ತೂವೊಡು ಎಂಕುಲು ಎಂಚ.
ಈ ರೀತಿ ಐನ್ ವರ್ಷದ ಮಕ್ಳು ಕಟ್ಟೊಂದುಲ್ಲಾರ. ಈ ಐನ್ ವರ್ಷದ ಈ ತಂಡದೊಟ್ಟಿಗೆ ಉಲ್ಲಾರ?
ಅಂದ್ ಯಾನ್ ಉಲ್ಲೆ ಪಂಡ ಎನ್ನ ಫ್ರೆಂಡೇ. ಅಂಚಾದ್ ಎಂಕುಲು ಆಯನೊಟ್ಟಿಗೆ ಬರೊಂದುಲ್ಲ. ಉಂದು ಆರ್ನ ಮೆಗ್ಗಿ ಪಲಯೆ.
ಬಲೆ
ಪಲ್ಲೆ.
ಉಂದು ಆರ್ನ ಮೆಗ್ಗಿ ಸಂತೋಷ್ ಕುಲಾಲ್ರೆನ ಗಣೇಶ್ ಪಂಡುದು. ಮೇರ್ನ ಸತೀಶ್.
ಏನ ಸತೀಶ್ ಪಂಡ ಪುದರ್ ಸತೀಶ್ ಪಂಡ ದುಂಬು ಹೆಂಗ ಇಲ್ಲ ಇತ್ತು ನಂಜ ಐನಾಜ್ ವರ್ಷ ಪಂಡ ಎಲ್ಲೆ ಮುನ್ನೆ ಬಂದಿತ್ತು ಎಡ್ಡೆ ಪುದರ್ ಕಣತನೆ ಕೆಲೆಗ್ ಸುಮಾರು ಮೇಟ್ಲೆಲ್ಲ ಮಲ್ತಂಡೆ. ಆಗ ಆ ಟೈಮ್ಡು ಕೊರೋನಾ ಬತ್ತನ್ ಪಂಡ ಎಂಕುಲು ಸೇಲ್ ಮಲ್ತ ಆನ ಪೋಯ್ತೆ ಕೊರೋನಾ ಎಲ್ಲ ಎಡ್ಡೆ ಮೇಲ್ ಮಲ್ತೊಂದು ಕನಪಲ್ಲ ಎಡ್ಡೆ ಅಡ್ಡಪಲ್ಲ ಎಡ್ಡೆ ಎಡ್ಡೆ ಪುದರ್ ಮಲ್ತೊಂದುಂಡು. ಆ ಒಂಜಿ ಮಿನಿಟ್ ಎನ್ನ ಮೆಕ್ಕೆಗ್ ಒಂಜಿ ಬಾರಿ ಆಸೆ ದುಂಬುಣಿಂಚಲ ಇತ್ತಿನ ಮೂಲು ಕಂಬಳದೊಟ್ಟಿಗೆ ಅಂಚ ಕಂಬಳ ಒಂಜಿ ನಮನ ಮನೆತನ ಬೆಂಗಾಲ್ ಮನೆತನ ಮೂಜುರ್ದು ಒಂಜಿ ಪುದರ್ ಬೋರ್ಡ್ ಪನ್ಪಿನ ಒಂಜಿ ಉದ್ದೇಶಡು ಒಂಜಿ ನಾಲ್ ಏರ್ಲೇನ್ ಕಟ್ಟಿರ ತುಂಬ ಏರ್ಲು ಕಟ್ಟದೆ ಎಂಕುಲು ಮಂಡ ಮಲ್ಲ ಮಟ್ಟದ ಎಲ್ಲಿ ಮಟ್ಟ ಮಂಡ ಈ ಸರ್ತಿ ಒಂಚೂರು ಮಲ್ಲ ಮಟ್ಟಡೆ ಒಂಚೂರು ತೂಕ ಬಂದು ಕೈ ಪಾಡ್ದನ ತೊಂದರೆ ಇಜ್ಜಿ. ದೇವರ ಎಲ್ಲ ಅನುಗ್ರಹ ಎಂಗಳ ಇಂಚಿನ ದೈವ ನಂಬಿನ ಇಂಚಿನ ದೈವ ದೇವರು ಜುಮಾದಿ ಆಯ ಎಂಕಲ ಎಪ್ಪುಗಳ ಕೈ ಬಿಡೆ. ಅಂಚ ಅದು ಪುನಃ ಬೆಂಗಾಲ್ದ ಮಣ್ಣದ ಒಂಜಿ ಪುದಾರ್ ಬಣ್ಣ ಅವು ಎಂಕಲ್ನ ಜುಮಾದಿ. ಅಂಚ ಅದು ಆಯನ ಪುದಾರ್ಡ್ ಒಂಜಿ ಏರ್ಲೆ ನೀ ಜಪಡದ. ಅಂಚ ಅದು ಇಪ್ಪನಾಗ ಇಂತ ತೊಂದರೆ ಇಜ್ಜಿ ಪಲ್ತೊಂದುಲ್ಲ. ಅಂಚನೆ ಮಾತಾ ಮಾತೆರ್ನ ಅನುಗ್ರಹ ಎಡ್ಡೆ ಎಡಿತದ ಒಂಜಿ ಎಡ್ಡೆ ಪುದಾರ್ ಬರಡು ಒಂದು ನಮ್ಮನ ಊರುಗಾವಡು ಇಲ್ಲಗಾವಡು ಅದ ಆಯನ ಮೆಗ್ಗೆಗಾವಡು ಅಂಚೆ ಪುದಾರ್ ಮಲ್ಪೊಡು ಬಂದು ಎಂಕುಲ ಒಂಜಿ ಆಸೆ.
ಅದು ದುಂಬುಡ್ದೆ ಎರು ಇತ್ತುಂಡ ಪಂಡ ಅರ್ನ ಅಮ್ಮೆರ್ನ ಕಾಲಡು ಪೂರ ಎರು ಇತ್ತುಂಡ ತಾರೆಗೆ ಎಂಚ ಇಂಟ್ರೆಸ್ಟ್ ಬತ್ತುಂಡು?
ಇಜ್ಜಿ, ಆರು ಒಂಜಿ ಮುಕೇಶನ ಅಭಿಮಾನಿ, ಮಲ್ಲ ಮಾರಿ ಮಲ್ಲ ಮುಕೇಶನ ಅಭಿಮಾನಿ. karkala mukesha ಪಂಡ ಬಾರಿ ಬಾರಿ ಮಲ್ಲ ಅಭಿಮಾನಿ ಯಾರು. ಅಂಚದ ಮೇರ್ಲ ಮುಕೇಶನ ಅಭಿಮಾನಿ. ಅಂಚ ಮೊಗುಲ್ ಮೊಗುಲ್ ಮುಕೇಶನ ಒಟ್ಟುಗು ಸುಮಾರು ಜನ ಉಲ್ಲೇರು. ಮುಕೇಶನ ಒಂಜಿ ಫ್ಯಾಮಿಲಿ, ಒಂಜಿ ಫ್ಯಾಮಿಲಿ ಪಂಡಲ ತಪ್ಪ ಒಂದ್ ಪಂಡ ಎಂಗುಲ್ಲ ಮುಕೇಶ ಪಂಡ ನಮ್ಮನ ಇಲ್ಲಡ್ಲಾವಡು ನಮ್ಮನ ಊರುಳ್ಳಾವಡು ಬಾರಿ ಅಭಿಮಾನ ಉಂಡು. ಅಂಚ ಅದು ಆ ಒಂಜಿ ಒಂದೇಟು ಅರೆಗೆ ಕ್ರೇಜಿ ಬತ್ತನ್ ಮಟ್ಟ ಬೇಲೆದ ನಿಮಿತ್ತ ಪಂಡಾನಗ ಊರು ಬುಡಾಪುಂಡು. ಅಂಚ ಒಂಜಿ ಒಂದೇಟು ಬಂಗೋಡ್ ಬತ್ತದ ಅಲ್ಲ ತಂದ್ರೆ ಅಲ್ತಿರ್ದಂತ ಒಂದು ಸಪೋರ್ಟ್ ಮಲ್ತೊಂದುಲ್ಲೆರ್. ಅವಿನ ಎಂಕುಲು ಒರ್ತೊಂದು ಪೋಡು ಪನ್ಪಿನ ಒಂಜಿ ಟೀಮ್ ಉಂಡು ಎಂಕಲ್ನ ಉದ್ದೇಶ ಉಂಡು. ಎಂಚಿನ ಆವಡು ಏತೆ ಬಂಗ ಆವಡು ಅವನ ಒಂಜಿ ಟೀಮ್ ಕಟ್ಟದು ಒಂಜಿ ಬುಲೆ ಪೋಡು ಪನ್ಪಿನ ಒಂಜಿ ಆಸೆ.
ಏರ್ ಇರ್ನ ಎರುನು ಗಿಡವನಾರ್?
ಗಿಡವನ ಪುದರ್ ರಾಯ್ದರ್, ರಾಯ್ದ ಪುದರ್ ಸುದರ್ಶನ್ ಅಂಚ ದರ್ಶನ್, ಸಾರಿ ಘರ್ಷನ್, ಹಾ ಘರ್ಷನ್ ಘರ್ಷನ್ ಪನ್ಪಿನ ಹೊಸ ಜವನೆ ಎಡ್ಡೆ ಗಿಡ ಪೇರ್ ಪಂಡ ಎಂಗಲೆಗೆಲ್ಲ ಪ್ರಾಬ್ಲಮ್ ಆವೊಂದು ನಿಂತು ಪೋತು ಪಂಡ ಗಿಡಪ್ಪನಾಗಲೆಲ್ಲ ಪ್ರಾಬ್ಲಮ್ ಉಂಟು. ಮೆರೊಣಂಜಿ ತುಯ್ಯ ಕೆಲವರು ಕುದಿಟ್ಟು ಪೂರ ಅಂಚ ಒಂಜಿ ಮೆಗ್ಗೆಲ್ಲ ಪಂಡೆ ಒಂಜಿ ಅರಡೊಂಜಿ ಪತ್ತಲ್ ಪನ್ಲೆ ಪಾತಿರ್ಲೆ ಆರ್ಲ ಮತ್ತೆ ರೇಸ್ ಇದು ಓಕೆ ಸರಿ ಯಾನ್ ಗಿಡತ್ ಕೊರ್ಪೆ ಪನ್ಪಿನ ಒಂಜಿ ಹುಮ್ಮಸ್ಸು ಉಲ್ಲೇರು. ಅಂಚ ದಾದಾನಲ ಒಂಜಿ ಇತ್ತಾಜಿಲ ತತ್ತಿಗಾಲ ಕಾಂಡಲ ಒಂಜಿ ದುಂಬು ದುಂಬು ಪೋನ್ಲೆ ಒಂಜಿ ಚೂರಣಲ ಒಂತೆ ಪ್ರಯತ್ನ ಮಲ್ಪೊಲಿ ಫೈಟ್ ಕೊರ್ಲಿ ಪನ್ಪಿನ ಒಂಜಿ ನಿರೀಕ್ಷೆ ಉಲ್ಲ ಎಂಕುಲು ಈ ಸರ್ತಿ.
ಕುದಿಟ್ಟು ಪೂರ ಎಂಚ ಪಾರ್ದ ಸರ್?
ಕುದಿಟಿ ಪಂಡ ಈ ಜೋಡಿ ಎಂಗುಲು ಕಮ್ಮಿ ಗಿಡತ್ತೀನಿ ಪಂಡ ಮುರಣಂಜಿ ಕುದಿ ಮಲ್ತ ಬಾಷೋಕ್ ಪಾರ್ದ. ಅಂಚನೆ ಐತೆ ಐತೆ ನಾವೇಡ ವಿಭಾಗಡು ಉಲ್ಲ ನನ್ನದ ಅಂಚನೆ ಒಂಚೂರು ದುಂಪೋದೊಂಜಿ ಬಲ್ಲದ ವಿಭಾಗ ಒಂಜಿ ಎಲ್ಲಿ ಒಂಜಿ ಟ್ರೈ ಮಲ್ಪಕ ಬಂದುಲ್ಲ. ಅಂಚನೆ ಒಂಚೂರು ಎಂಕುಲು ನಮ್ಮ ಪ್ರಯತ್ನ ಪ್ರಯತ್ನ ಮಲ್ತೊಂದುಲ್ಲ.
ಐನು ವರ್ಷ ದಾದ ಸಾಧನೆ ಮಲ್ತ ಐತ ಬಗ್ಗೆ ಪನ್ಲೆ. ಐತೆ ಸೆಮಿಕ್ ಬೈದರ, ಪದ್ನಾಜಿಗೆ ಬೈದರ, ಐತ ಬಗ್ಗೆ.
ಸೆಮಿಕ್ ಬೈದ ಬಂಡ ಈ ಎರುಲತ್ ಅಂದ್ರೆ ಎಲ್ಲೆ ಮುನ್ನೆ ಎಲ್ಲೆ ಬಂಡೆ ಬಂಡ ಎಂಗಲ್ಲ ಪುದ ನಮನೆ ಇಲ್ಲ ಪುದ ಇರ್ತನೆ ಆ ಸಿಂಬೆ ಪನ್ಪಿನ ಸಿಂಬೆ ಪನ್ಪಿನ ಪುದರ್ಟಿತ್ತು ನಿಂಗೆ ಮೀ ಎರಡು ಬಾರಿ ಫೈಟ್ ಕೊರಿಯ ಒಂಜಿ ಸೆಮಿ ಫೈನಲ್ ಬಾರಿ ಫೈಟ್ ಬರ್ತದೆ. ಅವು ನಾವೆರ್ದ ಎಲ್ಲೆ ವಿಭಾಗಡಿ ನಾವೆರ್ದ ಎಲ್ಲೆ ವಿಭಾಗಡು ಬಾರಿ ಪುದರ್ ಬಂತ ನಿಂಗಲಿಗೆ ಅದಾಗ ಹಾ ಖಂಡಿಗೆದ ಕುಟ್ಟಿ ಬೆಳವಾಯಿ ಖಂಡಿಗೆಲ್ಲ ನಮ್ಮನ ಮುನ್ನೆಲ ಎಲ್ಲೆ ಮುನ್ನೆಲ ಬಾರಿ ಹಾ ಸೆಮಿಕ್ ಬೈದ ಹಾ ಸೆಮಿಕ್ ಬತ್ತಂಡು. ಆ ಟೈಮ್ಡು ಕೊರೋನಾದ ಒಂಚೂರು ಅಭಾವ ಆರಬಹುದು ಎಂಗಳಿಗೆ ಒಂಚೂರು ಫೈನಾನ್ಸಿಯಲ್ ಆದಿಪ್ಪಡು ಏನೋ ಒಂಚೂರು ತೋ ತಾಪತ್ರೆ ಅಂಚ ಆದಿಪ್ಪನ ದಾಲ ಉಪಯೋಗ ಅಂತ kambala ನಡಪೂಜಿ ಪನ್ಪಿನ ಸ್ಥಿತಿಗೆ ಬತ್ತಿತ್ತು ನೊರ. ಅಂಚ ನಲ್ಲ ದಿವಂದದಲ್ಲ ಪ್ರಜಾ ಪಂಡ ಆ ಪೊರ್ತುಡೆ ಅವು ಮೇ ಆಜಿನ ಆಜಿ ಬರಕ್ ಪೋಯ್ದೆ ಮಲ್ಲ ಅವರ ಕತೆ ಪರ ಅಂಚ ಅದು ಅವೆನ್ ಎಂಕುಲು ಸೇಲ್ ಮಲ್ಪಡೋಣ ಅನಿವಾರ್ಯ ಕಾರಣರು. ನಾನು ಇತ್ತೆಲ್ಲ ಬಾಯ್ದು ಕೊರಿಬಕ್ಕಲ್ಲ ಬಾರಿ ಮಲ್ ಪುದರ್ ಕೆಲವು ಮೇಡ್ಲು ಮತ್ತೆ ಇತ್ತ ಹಂಕರ್ ಜಾಲ್ ಆ ಕೊನೆ ಎರ್ಮಾಲ್ದಾರ್ ಎರ್ಮಾಲ್ದಾರ್ ಆಯ್ತು ಬಂದ್ ಕಾರ್ ಸೇಮ್ ಮಲ್ಪೆ ಅಡ್ಡಪಲ್ಲ ಪೋಂಡು ಅಡ್ಡಪಲ್ಲ ಇಡ್ಲ ಮೇಡ್ಲು ಮಲ್ತುಂಡು. ಇತ್ತೆ ಕನಪಲ್ಲ ಉಂಡು ಹಂಕರ್ ಜಾಲ ಐಟ್ಲ ಪೋಯ್ ವರ್ಷ ಮೇಡ್ಲು ಮಲ್ತುಂಡು. ಈ ವರ್ಷ ಎಲ್ಲ ಮೇಡ್ಲು ಮನ್ಪಿನ ಇಪ್ಪು ನಿರೀಕ್ಷೆ ಉಂಡು.
ಹ್ಮ್ ಅಂಚಾದ್ ಇಂಜ ಎಂಕಲೆಗ್ ಆಸೆ ಕಂಬಳದ ಬಗ್ಗೆ ಒಂಜಿ ಒಂಜಿ ಏರು ಪುದರ್ ಬಂದೆ ನಲ್ಲೊಂಜಿ ಓವಾಂಡಲ ಮಲ್ಪೇರು ಪನ್ಪಿನ ಒಂಜಿ ನಿರೀಕ್ಷೆ ಉಲ್ಲ ಎಂಕುಲು. ಇಂಬೆ ಚಿನ್ನು ಪನ್ಪಿನ ಏರು ಇಂಬೆ ಬಾರಿ ಚಿನ್ನು ಲಂಚನೆ ಬಾರಿ ಶಾಂತ ಸ್ವಭಾವ ಮನ. ಏರ್ಲ ಕೊನವಲಿ ಮನೆ ಎಲ್ಲೆ ಜೋಕುಲ್ಲ ಅವಡು ಏರ್ಲ ಅವಡು ಅತ್ತ ಆತ್ಮಲ್ಲ ತೊಂದರೆ ಕೊರ್ಪುಜೆ. ಎಂಚಿ ದಾದಾಂಡಲ ಹೆಚ್ಚು ಕಮ್ಮಿ ಉಂದಿತ್ತಂಡಲ ಶಾಂತ ಸ್ವಭಾವ ಉಂಡಾಯನ. ಅಂಚ ಚಿನ್ನು ಬಂತ ಎಡ್ಡೆ ಲಾಯ್ಕ್ ಪಾರುಂದಿಲ್ಲ ಮೇ ಬುಡ್ಪುನ ಎಂಕ್ಲೆ ಎಂಕ್ಲೆ ಬುಡ್ಪುನ ಏರು.
ಆಯನ ಉಡುಪುನೇರು.
ಹಾ ಬುಡೊಂದುಲ್ಲ ಅಂಡ ಗಿಡ ಗಿಡದ ಬಾರಿ ಶೋಕ್ ಪಾರುಂಡು.
ಹಾ.
ಅಂಡ ಗಿಡ ಪೋತುಜ ಪಂಡ ಬುಡ್ದೆ ಶೋಕ್ ಪಾರುಂಡು ಅಂಚ ಪಾಡ್ದಿ ಬುಡೊಂದಿಲ್ಲ ರಾಯನ.
ಪೋತಿಜಿ. ಬುಡೊಂದಿಲ್ಲ. ಆಯನ ಸರ್?
ಆಯ್ ಮೋಡೆ.
ಮೋಡೆ.
ಹಾ ಮೋಡೆ ಒಂಚೂರು ಪೋಕ್ರೆ.
ಪೋಕ್ರಿಲ್ಲ.
ಆಯನ ಒಂಚೂರು ಆಲ್ಪೊಟ್ಟ ಬಂಗ ಆಪುಂಡು ಎಂಕಲೆ.
ಹಾ.
ಹಾ ಅಂಚ ತೊಂದ್ರೆ ಜಾಲಿ ಎಡ್ಡಲ್ಲಿ ಆಯನ ಗಿಡತ್ತದ ಈ ಸಲ ಗಿಡ ತಂದುಲ್ಲ ಎಂಕುಲು. ಅವಳ ಬುಡ್ಪುನನೇ ಏರು ಅಣ್ಣ ಎಂಕಲೆಗ್ ಸಟ್ಟ ಆಯ್ಜಿ ಪನ್ಪುನೇಕೆ ಎಂಕುಲು ನೆಕ್ಕಲ್ ನೆಕ್ಕಲ್ ನಿಂತ ಗಿಡ ತಂದುಲ್ಲ. ರಡ್ಲ ಬುಡ್ಪುನ ಏರು ಬುಡ್ದು ಬಾರಿ ಶೋಕ್ ಪಾರುಂಡವು. ಅಣ್ಣ ಈ ಸತಿ ಗಿಡತ್ತ ಎಂಕುಲು. ಅಣ್ಣ ನಾವೇರುಗಂತೆ ಕಮ್ಮಿ ಬಲ್ಲಿಗೆ ಮಾತ್ರ ಲಾಯಕ್ ಗಿಡವರ ಒಂದು ನಾನು ಬಲ್ಲಡ ವಿಭಾಗಗಳ ಗಿಡತದ ಎಂಕುಲು. ಮಲ್ಲ ಬಲ್ಲಡ ವಿಭಾಗ ಬಲ್ಲಡ ವಿಭಾಗಗಳ ಗಿಡತದ ಫ್ರೀ ಕ್ವಾರ್ಟರ್ ಕ್ವಾರ್ಟರ್ ಫೈನಲ್ ಪೋಯಿನ ಎಂಬತ್ತ ಬಡಗ ಬೆಟ್ಟ ಪುದಾರ್ಡ್ ಗಿಡತದ ಎಂಕುಲು ಸಬ್ ಜೂನಿಯರ್ ಇಪ್ಪನಾಗ ಸಬ್ ಜೂನಿಯರ್ ಅವು ಗುರುಪುರ ಗುರುಪುರ ಕಂಬ್ಲಡ್ ಸಬ್ ಜೂನಿಯರ್ ವಿಭಾಗಗಳು ಕ್ವಾರ್ಟರ್ ಫೈನಲ್ ಬೈದು ನಂದು.
ಇಂಬೆ. ಓ ಓಲ ಓಲ.
ಅದ ಆ ಗುರ್ತು ಎಂಗುಲು ಗಿಡ ತಿನ್ನಿ ಗಿಡಪನ ಬರೋದು ಒಂದು ಅವು ಜತ್ತೊಂದು ಪೋಣು ಅವು ಒಂಚೂರು ಸಮಸ್ಯೆ ಅಣ್ಣ. ಅಂಚ ಅದು ಬಲ್ಲು ಕಟ್ಟದಿ ಎಂಗುಲು ಫಸ್ಟ್ ಕೊಂದು ಗುರುಪುರಗೆ ಬಲ್ಲು ಕಟ್ಟಿ ನಿಮಾಗ ಅವುಗಳು ಪಾರ್ನ ಪೊರ್ಲುತ್ತದು ಎಂಗುಲು ಗಿಡ ಪೋ ಪನ್ಪಿನ ಹುಮ್ಮಸ್ ಬತ್ತದಾಗಲು ಉಂದಿನ ಕೊನೋದು ಗಿಡತ್ತೀರ್ ಗಿಡ ತಿನ್ನೋದು ಕ್ವಾರ್ಟರ್ ಫೈನಲ್ ಬತ್ತಿತ್ತು.
ಸುರುತ kambala.
ಸುರುತ ಕಂಬ್ಲಡ್. ಹಾ ಆ ಬಾರಿ ಫೈಟ್ ಕೊರ್ತುನು ತೊಂದ್ರೆ ಎಡ್ಡೆ ಬಲ್ತದುಂಡು. ಆ ಒಂದು ಹುಮ್ಮಸ್ಸು ಎಂಕುಲು ಒಲ್ಲ ಅಂಚ ಬಲ್ಲು ಗೊರ ಟ್ರೈ ಮಲ್ಪುಗ ಪಂಡ್ ನೆಕ್ ಕರೆಕ್ಟ್ ಆಯ್ನ ಜೋಡಿ ಗಿಡ ಪಣ ತಿಕ್ಕಂದಾಂಡ ಟ್ರೈ ಮಲ್ಪುನಿ ಹೌದಲ್ಲ ಅಂಚಿನದಲ್ಲ ಒಂದು ಆಯ್ ಹ್ಮ್ ಪೊರ್ಲು ಪುರ ಲಾಯ್ಕೊಂಡು.
ಸರ್ ಈತ ಪೊರ್ತು ಪಾತೆರ್ಯರ್ ದೂರದ ಒಂಜಿ ಆಫ್ರಿಕಾಡ್ ಇತ್ತುಂಡಲ ಒಂಜಿ ಟೀಮ್ ಕಟ್ಟುದು ಎರುಕು ಪೂರ ಬೋಡಾಯಿನ ವ್ಯವಸ್ಥೆ ಪೂರ ಮಲ್ತೊಂದುಲ್ಲೆರ್. ಈರ್ ಪೂರ ಸಪೋರ್ಟ್ ಲ ಮಲ್ತೊಂದುಲ್ಲೆರ್. ಅಂಚನೆ ಮಾತ ಕಂಬಳಡ್ ನಿಕ್ಲು ಪಾಲ್ ಪಡೆಯಲೆ ಈರ್ನ ತಂಡಗ್ ಎಡ್ಡೆ ಆವಡ್ ಪನ್ಪಿನ ಒಂಜಿ ಆಶಯ. ಎಂಕ್ಲೆನೊಟ್ಟಿಗೆ ಪಾತೆರ್ನೆಕ್ ಮಸ್ತ್ ಧನ್ಯವಾದ.
ನಮಸ್ಕಾರ. ಮಾತೆರೆಲ್ಲ ನಿಗಲ ಅಂಚನೆ ಮಾತೆರೆಲ್ಲ ಸಪೋರ್ಟ್ ಬೋರ್ಡ್ ಪಂದ್ ಎಂಕುಲು ವಿನಂತಿ ಕೇನೊಂದುಲ್ಲ. ಧನ್ಯವಾದಗಳು. ನಿಗಲ ಟೀಮ್ಲ ಬಾರಿ thanks, thank you for Voice of Puttur.